ಮಾತೃದೇವೋಭವ. TATVAMASI ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು Venkat Raghavan, Udupi numerology and astrology. ಪ್ರೇಕ್ಷಕರೇ, ಮೊನ್ನೆ 1ರಿಂದ 9 ಸಂಖ್ಯೆಗಳ ಬಗ್ಗೆ ನಾವು ಸಾಕಷ್ಟು ವಿಚಾರಗಳನ್ನು ಮಾತಾಡಿದ್ದೀವಿ. ಸರಳವಾಗಿ ಸಿಂಪಲ್ ಆಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡಿದೆ. ಇವತ್ತು ಅದೇ ರೀತಿ ಬರ್ತ್ ನಂಬರ್ ಬಗ್ಗೆ ಮೊನ್ನೆ ಮಾತಾಡಿದ್ವಿ. ಇವತ್ತು ಡೆಸ್ಟಿನಿ ನಂಬರ್ ಅಂದರೆ ಏನು, ಅದನ್ನು ಯಾಕೆ ಡೆಸ್ಟಿನಿ ಅಂತ ಕರೀತಾರೆ, ಕನ್ನಡದಲ್ಲಿ ಅದನ್ನು ಭವಿಷ್ಯದ ಸಂಖ್ಯೆ ಅಂತ ಕರಿತೀವಿ, ಲೈಫ್ ಪಾತ್ ನಂಬರ್ ಅಂತ ಕೂಡ ಕರೀತಾರೆ. ಒಂದು ಡೇಟ್ ಆಫ್ ಬರ್ತನ್ನು ತಗೊಂಡು ಡೇ, ಮಂತ್, ಇಯರ್ ಇದೆಲ್ಲ ಸೇರಿಸಿದ್ರೆ ಬರ್ತಕ್ಕಂಥ ಒಂದು ಸಂಖ್ಯೆಯನ್ನ destiny number, life path number ಅಥವಾ LP number, ಭವಿಷ್ಯದ ಸಂಖ್ಯೆ ಅಂತ ಕರಿತೀವಿ. ಡೆಸ್ಟಿನಿ ನಂಬರನ್ನು ಕಂಡುಹಿಡಿತಕ್ಕಂಥ ಮೆಥಡನ್ನು ನಿಮ್ಗೆ ಹೇಳ್ತೇನೆ. ಸಾಕಷ್ಟು ಇದುವರೆಗೆ ನಿಮಗೆಲ್ಲ ಗೊತ್ತಾಗಿರುತ್ತೆ, ಆದರೆ ಇನ್ನೊಮ್ಮೆ ಸಪೋಸ್ ಇವತ್ತು ಡೇಟು 27ನೇ ತಾರೀಕು ಜುಲೈ ಅಂದರೆ 07 2024. 27 ಅಂದರೆ ನಿಮಗೆಲ್ಲ ಗೊತ್ತಿದೆ, ಇದು ಜನ್ಮ ಸಂಖ್ಯೆ 9. ಇದೊಂದು ಕಡೆ ಬರೆದಿಟ್ಕೊಳ್ಳಿ. ನೆಕ್ಸ್ಟ್ 07 ಮಂತ್ ಪ್ಲಸ್ 7 ಒಂದು ಕಡೆ ಬರೆದಿಟ್ಕೊಳ್ಳಿ, ಪ್ಲಸ್ 2024, 2 2 4 2 2 4 4 4 8 ಪ್ಲಸ್ 8, ಟೋಟಲ್ ನಂಬರ್ 8 ಆಯಿತು. ಅದು ಈ ವರ್ಷದ ನಂಬರ್. ಈಗ 9 7 ಪ್ಲಸ್ 8 ನೀವು ಟೋಟಲ್ ಮಾಡಿದರೆ 24ನೇ ಸಂಖ್ಯೆ ಅಂತ ಬರುತ್ತೆ. ಈ 24ನೇ ಸಂಖ್ಯೆಯನ್ನ ಮತ್ತೊಮ್ಮೆ ನೀವು ಸರಳೀಕರಣ ಮಾಡಿದರೆ 2 ಪ್ಲಸ್ 4 is equal to 6. ಅಂದರೆ ಇವತ್ತಿನ ಭವಿಷ್ಯದ ಸಂಖ್ಯೆ ಅಥವಾ LP number ಅಥವಾ ಡೆಸ್ಟಿನಿ ನಂಬರ್ ಇದು 6 ಅಂತ ಕರಿತೀವಿ. ಇದು ಇದೇ ರೀತಿ ಎಲ್ಲ ಡೇಟ್ ಆಫ್ ಬರ್ತ್ಗೂ ಅಪ್ಲೈ ಆಗುತ್ತೆ. ಇದು ನಿಮ್ಮ ಗಮನಕ್ಕೆ ನಾನು ಹೇಳ್ತಾ ಇದ್ದೇನೆ. ಈ ಭವಿಷ್ಯದ ಸಂಖ್ಯೆ ಜನ್ಮ ಸಂಖ್ಯೆ ತರಾನೇ ಬೆಲೆ ಇರ್ತಕ್ಕಂಥದ್ದು, ಅದೇ ತರಾನೇ ಇದು ನಮ್ಮ ಮೇಲೆ ಪ್ರಭಾವ ಬೀರುತ್ತೆ. ಸಪೋಸ್ ಡೇಟ್, ಮಂತ್, ಇಯರ್ ಎಲ್ಲ ಸೇರಿಸಿದ್ರೆ ಒಂದನೇ ಸಂಖ್ಯೆ ಬಂದ್ರೆ ಇದನ್ನ LP number 1 ಅಥವಾ LP number, ಭವಿಷ್ಯದ ಸಂಖ್ಯೆ ನಂಬರ್ 1 ಅಂತ ಹೇಳ್ತೀವಿ. ಸಪೋಸ್ ಇವಾಗ ಜನ್ಮ ಸಂಖ್ಯೆ 9 ಆಗಿದ್ದು ಟೋಟಲ್ ನಂಬರ್ 1 ಬಂದ್ರೆ ಇದನ್ನ 9 1 ಕಾಂಬಿನೇಷನ್ ಅಂತ ಕರಿತೀವಿ. ಅದೇ ತರ ಎರಡನೇ ಸಂಖ್ಯೆಯಲ್ಲಿ ಹುಟ್ಬಿಟ್ಟು ಟೋಟಲ್ ನಂಬರ್ 3 ಬಂದ್ರೆ 2 3 ಕಾಂಬಿನೇಷನ್. ಹೀಗೆ ಬರ್ತ್ ನಂಬರ್ 4 ಆಗಿದ್ದು ಟೋಟಲ್ 8 ಆಗಿದ್ರೆ 4 8 ಕಾಂಬಿನೇಷನ್ ಅಂತ ಇದನ್ನ ಕರಿತೀವಿ. ಮುಂದೆ ಇದನ್ನ ಕಾಂಬಿನೇಷನ್ಸ್ ಅಂತ ಮಾತಾಡ್ತಾ ಹೋಗ್ತೀವಿ. ಸೊ ಈ ಲೈಫ್ ಪಾತ್ ನಂಬರು ಮತ್ತೆ ಬರ್ತ್ ನಂಬರ್ ಎರಡನ್ನು ನಾವು ತುಲನೆ ಮಾಡಬೇಕು.
ಸಪೋಸ್ ನೀವು ನಿಮ್ಮ destiny number, life path number 1 ಆಗಿದ್ದರೆ ನೀವು ತುಂಬ ಧೈರ್ಯಶಾಲಿಗಳಾಗಿರ್ತೀರಿ. ಒಂದನೇ ಸಂಖ್ಯೆಯವರು ಬೋಲ್ಡ್ ಡಿಸಿಷನ್ ತಗೊಳ್ತಾರೆ. ಈ ಒಂದನೇ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಪ್ರಭಾವಿ ವ್ಯಕ್ತಿಗಳು ಮತ್ತೆ ಜನ ಸಂಬಂಧ, ಜನರ ಮಧ್ಯದಲ್ಲಿರ್ತಕ್ಕಂಥವ್ರು. ಸೋಷಿಯಲ್ ಕಾಂಟ್ಯಾಕ್ಟ್ಸ್ ತುಂಬ ಚೆನ್ನಾಗಿರುತ್ತೆ, ಹೆಲ್ಪಿಂಗ್ ನೇಚರ್ ಅಗಾಧವಾಗಿರುತ್ತೆ. ಒಂದೊಂದು ಸರ್ತಿ ಓವರ್ ಕಾನ್ಫಿಡೆನ್ಸು, ಒಂದೊಂದು ಸರ್ತಿ ನಂಬಿದವರಿಂದ ತೊಂದರೆ ಆಗ್ತಕ್ಕಂಥದ್ದು, ಇದೆಲ್ಲ ಕೂಡ ಈ ಒಂದನೇ ಸಂಖ್ಯೆಯಲ್ಲಿ ಆಗ್ತಾ ಇರುತ್ತೆ. ಸಪೋಸು ಬರ್ತ್ ನಂಬರ್ ಒಂದಾಗಿದ್ದು ಡೆಸ್ಟಿನಿ ನಂಬರ್ ಒಂದಾಗಿದ್ದರೆ ಕೂಡ ಇವರಿಗೆ ತುಂಬಾ ಅದೃಷ್ಟವಂತರು, ಸರ್ಕಾರದಲ್ಲಿ ಉನ್ನತ ಹುದ್ದೆಗಳನ್ನ ಪಡೆದುಕೊಂಡಿರ್ತಾ ಆಗಿರ್ತಾರೆ. ಸಪೋಸ್ ಬರ್ತ್ ನಂಬರ್ 2 ಆಗಿದ್ದು ಡೆಸ್ಟಿನಿ ನಂಬರ್ 1 ಆಗಿದ್ರೆ ಎರಡನೇ ಸಂಖ್ಯೆ ಸ್ವಲ್ಪ ಚಂಚಲತೆ, ಏರ್ಪೇರು ಮನಸ್ತತ್ವ, ಎರಡೆರಡು ಆಲೋಚನೆ ಇರ್ತಕ್ಕಂಥವ್ರು. ಆದರೆ ಡೆಸ್ಟಿನಿ ನಂಬರ್ 1 ಇದ್ರೆ ಇವರು ಚೆನ್ನಾಗಿ ಶೈನ್ ಆಗ್ತಾರೆ. ಯಾಕಂದ್ರೆ ಬರ್ತ್ ನಂಬರ್ 2 ಅಂತಕ್ಕಂಥದ್ದು ಇದು ಇಂಡಿಪೆಂಡೆಂಟ್ ನಂಬರ್ ಅಲ್ಲ, ಡಿಪೆಂಡಬಲ್ ನಂಬರ್. ಚಂದ್ರ ಅಂತಕ್ಕಂಥವನು ಸೂರ್ಯನಿಂದ ಬೆಳಕು ತಗೊಂಡು ತಾನು ಬೆಳಗೋನಾಗಿರೋದ್ರಿಂದ ಎರಡನೇ ಸಂಖ್ಯೆ ಅವ್ರಿಗೆ ಸೂರ್ಯನ ಸಂಖ್ಯೆ ಡೆಸ್ಟಿನಿ ನಂಬರ್ ಆಗಿದ್ರೆ, ಫ್ಯೂಚರ್ ನಂಬರ್ 1 ಆಗಿದ್ರೆ, ಇವರು ಮೊದಲು ಮೊದಲು ಸ್ವಲ್ಪ ಎಡರು ತೊಡರುಗಳನ್ನ ಫೇಸ್ ಮಾಡಿದ್ರು ಕೂಡ ಆಮೇಲೆ ತುಂಬಾ ಶೈನ್ ಆಗ್ತಾರೆ, ತುಂಬಾ ಪ್ರಭಾವಿ ವ್ಯಕ್ತಿಗಳಾಗ್ತಾರೆ, ಮತ್ತೆ ತುಂಬಾ ಸಹೃದಯರು ಆಗಿರ್ತಾರೆ. ಅದೇ ರೀತಿ ಒಂದ್ ವೇಳೆ ಜನ್ಮ ಸಂಖ್ಯೆ 3 ಆಗಿದ್ದು ಭವಿಷ್ಯದ ಸಂಖ್ಯೆ 1 ಆಗಿದ್ರೆ ಇದೊಂದು ರೀತಿ ಗುರು ಮತ್ತೆ ಸೂರ್ಯ ಕಾಂಬಿನೇಷನ್. ಸೊ ಗುರುಗಳ ಪ್ರಭಾವದಿಂದ ಒಂದ್ ಕಡೆ ಜ್ಞಾನ, ವಿದ್ಯೆ, ವಿಸ್ಡಮ್, ಇನ್ನೊಂದು ಕಡೆ ಸೂರ್ಯನ ಪ್ರಭಾವದಿಂದ ಲೀಡರ್ಶಿಪ್ ಕ್ವಾಲಿಟೀಸ್. ಅದರಿಂದ ಒಳ್ಳೆ ಪ್ಲಾನಿಂಗ್ ಇರುತ್ತೆ ಜೀವನದಲ್ಲಿ, ಉನ್ನತ ಮಟ್ಟದ ಆಸೆ ಆಕಾಂಕ್ಷೆಗಳಿರುತ್ತೆ. ಅದಕ್ಕಾಗಿ ಇವರು ಎಲ್ಲ ರಂಗದಲ್ಲಿ, ವಿದ್ಯಾರಂಗದಲ್ಲಿ, ಕ್ರೀಡಾ ರಂಗದಲ್ಲಿ, ರಾಜಕೀಯ ರಂಗದಲ್ಲಿ, ಎಲ್ಲ ರಂಗದಲ್ಲಿ ಕೂಡ ಶೈನ್ ಆಗ್ತಾ ಇರ್ತಾರೆ. ಹಾಗೇನೆ ಈಗ ಬರ್ತ್ ನಂಬರ್ 4 ಆಗಿದ್ದು ಡೆಸ್ಟಿನಿ ನಂಬರ್ 1 ಆಗಿದ್ರೆ ನಾಲ್ಕನೇ ಸಂಖ್ಯೆ ಮತ್ತೆ ಒಂದನೇ ಸಂಖ್ಯೆ ಒಂದಕ್ಕೊಂದು ಪೂರಕವಾಗಿರೋ ಸಂಖ್ಯೆಗಳಂತ ಹೇಳ್ತೀವಿ. ಒಂದನೇ ಸಂಖ್ಯೆ ಶಾಡೋನೇ 4 ಆಗಿರೋದ್ರಿಂದ 4 ಬರ್ತ್ ನಂಬರ್ ಆಗಿ 1 ಡೆಸ್ಟಿನಿ ನಂಬರ್ ಆಗಿದ್ರೆ ಇವರಲ್ಲಿ ಒಂದು ರೀತಿ ಅತಿ ಉತ್ಸಾಹ ಇರ್ತಕ್ಕಂಥವ್ರು. ನಾಲ್ಕನೇ ಸಂಖ್ಯೆಯವರು ಏನಂದ್ರೆ ಒಂದು ರೀತಿ ರಿಸರ್ಚ್ ಓರಿಯೆಂಟೆಡ್. ಒಂದನೇ ಸಂಖ್ಯೆ ಅಂತಕ್ಕಂಥವ್ರು ಕಾರ್ಯರೂಪಕ್ಕೆ ತರ್ತಕ್ಕಂಥವ್ರು. ಅದರಿಂದ 4 ಮತ್ತೆ 1ನೇ ಕಾಂಬಿನೇಷನ್ ಅಲ್ಲಿ ಹುಟ್ಟಿರ್ತಕ್ಕಂಥವ್ರು ಸ್ವಂತ ಪ್ರಭಾವದಿಂದ, ಸ್ವಂತ ಶಕ್ತಿಯಿಂದ, ರಿಸರ್ಚ್ ಓರಿಯೆಂಟೆಡ್ ಮೆಂಟಾಲಿಟಿಯಿಂದ ಜೀವನದಲ್ಲಿ ಸಕ್ಸಸ್ ಅನ್ನು ಪಡ್ಕೊಳ್ತಾರೆ. ಸ್ವಲ್ಪ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಬಗ್ಗೆ ಕೇರ್ ಇರ್ಬೇಕು. ಯಾಕಂದ್ರೆ ಈ 4 ಅಂತಕ್ಕಂಥದ್ದು ಲಾ ಅಂಡ್ ಆರ್ಡರ್ಗೆ ಸಂಬಂಧಿಸಿರ್ತಕ್ಕಂಥ ಸಂಖ್ಯೆ. ಸಾಧ್ಯವಾದಷ್ಟು ಇವರು ಡಿಸಿಪ್ಲೈನ್ಡ್ ಆಗಿರ್ತಾರೆ. ಆದರೂ ಕೂಡ ಒಂದ್ಸರ್ತಿ ಏನಾದರೂ ಕಾನೂನು ತೊಡಕ್ ಬಂದ್ರೆ ಅದು ಉನ್ನತ ಮಟ್ಟದಂಥ ಸಮಸ್ಯೆಗಳನ್ನ ಕ್ರಿಯೇಟ್ ಮಾಡೋದಕ್ಕೆ ಚಾನ್ಸ್ ಇರುತ್ತೆ. ತಾಳ್ಮೆಯನ್ನ ನೀವು ಬೆಳೆಸ್ಕೊಂಡು ಕಾನೂನನ್ನ, ಶಿಸ್ತನ್ನ, ಸಮಯವನ್ನ ನೀವು ಪಾಲನೆ ಮಾಡಿದ್ರೆ ಒಳ್ಳೇದು. ಹಾಗೇನೆ ಈಗ 5ನೇ ನಂಬರ್ ವಿಚಾರಕ್ಕೆ ಬಂದಿದ್ರೆ, ನಾವು ಬರ್ತ್ ನಂಬರ್ 5 ಆಗಿದ್ದು ಡೆಸ್ಟಿನಿ ನಂಬರ್ 1 ಆಗಿದ್ರೆ ಇದೊಂದು ರೀತಿ ಬುಧ ಆದಿತ್ಯ ಯೋಗ ಅಂತ ಜ್ಯೋತಿಷ್ಯದಲ್ಲಿ ಕರೀತಾರೆ. ಬುಧ ಸೂರ್ಯ ಒಟ್ಟಿಗೆ ಇದ್ರೆ ನಿಪುಣ ಯೋಗ, ಬುಧ ಆದಿತ್ಯ ಯೋಗ ಅಂತ ಕರೀತಾರೆ. ಇವರು ತುಂಬಾ ಮೆಮೊರಿ ಪವರ್ ಇರ್ತಾರೆ, ಚುರುಕಾಗಿರ್ತಾರೆ, ಜಾಸ್ತಿ ಓದಲ್ಲ ಇವರು. ಸ್ಕೂಲು ಕಾಲೇಜಲ್ಲಿ ಪಾಠ ಕೇಳ್ಕೊಂಡು ಬಂದು ಎಲ್ರಿಗಿಂತ ಜಾಸ್ತಿ ಮಾರ್ಕ್ಸ್ ತೆಗಿತಾ ಇರ್ತಾರೆ. ಆದ್ರೆ ಇವರು ಒಂದ್ ಕಡೆ ಇರಲ್ಲ, ಯಾವಾಗಲೂ ಚಲನೆಯಲ್ಲಿರ್ತಾರೆ. ಮತ್ತೆ ನ್ಯಾಕ್ ಚೆನ್ನಾಗಿರ್ತಾರೆ, ಹೆಚ್ಚು ಭಾಷೆಗಳನ್ನ ಕರೀತಾರೆ. ಇವ್ರದ್ದು ಈ ಕಾಂಬಿನೇಷನ್ ಅಲ್ಲಿ ಏನಂದ್ರೆ ಎಂಥ ಜನರ ಜೊತೆ ಯಾವ ಇರೆಸ್ಪೆಕ್ಟಿವ್ ಆಫ್ ಕ್ಯಾಸ್ಟ್, ಕಲ್ಚರ್ ಎಲ್ಲರ ಜೊತೆ ಮಿಂಗಲ್ ಆಗ್ತಾರೆ. ಭಾಷಾ ಪ್ರೇಮಿಗಳು ಇವರು. ಯಾವ ಭಾಷೆಯ ವ್ಯಕ್ತಿ ಸಿಕ್ಕಿದ್ರೆ ಆ ವ್ಯಕ್ತಿ ಜೊತೆ ಆ ಭಾಷೆಯಲ್ಲಿ ಮಾತಾಡ್ತಾರೆ. ಮತ್ತೆ ಸ್ವಲ್ಪ ನವೀನತೆ, ಒಳ್ಳೆ ಬಟ್ಟೆ, ಮತ್ತೆ ಹೈ ಸ್ಪೀಡ್ ಬೈಕ್ ಓಡಿಸೋದು, ಇದರಲ್ಲೆಲ್ಲ ಇವರು ತುಂಬಾ ಇಷ್ಟಪಡ್ತಾರೆ, ಥ್ರಿಲ್ ಇಷ್ಟಪಡ್ತಾರೆ. ಇವ್ರು ಏನಾದ್ರೂ ಈ ಡ್ಯಾನ್ಸು, ರನ್ನಿಂಗ್ ರೇಸು, ಇವ್ರಿಗೆ ಲೆಗ್ ಮೂವ್ಮೆಂಟ್ ತುಂಬಾ ಚೆನ್ನಾಗಿರುತ್ತೆ ಈ 5 ಮತ್ತು 1ನೇ ಕಾಂಬಿನೇಷನ್ ಅಲ್ಲಿ. ಇಂಥದ್ರಲ್ಲಿ ಇವರು ಪಾರ್ಟಿಸಿಪೇಟ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಅದೇ ಜನ್ಮ ಸಂಖ್ಯೆ 6 ಆಗಿದ್ದು ಟೋಟಲ್ ನಂಬರ್ 1 ಆಗಿದ್ದರೆ, 6 ಅನ್ನೋದು ಒಂದು ರೀತಿ ಲಕ್ಸುರಿಯಸ್ಸು, ಎಂಟರ್ಟೈನ್ಮೆಂಟು, ಎಂಜಾಯ್ಮೆಂಟು. 1 ಅಂತಕ್ಕಂಥದ್ದು ಇದು ಒಂದು ರೀತಿ ಲೀಡರ್ಶಿಪ್ ಕ್ವಾಲಿಟೀಸು. ಇದು ಇವೆರಡು ಮಿಕ್ಸ್ ಆಗಿದ್ರೆ ಇನಿಷಿಯಲ್ ಸ್ಟೇಜಲ್ಲಿ ಸ್ವಲ್ಪ ಗೊಂದಲಗಳಿರುತ್ತೆ, ಕನ್ಫ್ಯೂಷನ್ ಇರುತ್ತೆ. ನಾವು ಈ ಫೀಲ್ಡಲ್ಲಿ ಹೋಗೋದಾ, ಆ ಫೀಲ್ಡಲ್ಲಿ ಹೋಗೋದಾ, ಜಾಬ್ ಮಾಡೋದಾ, ಬಿಸ್ನೆಸ್ ಮಾಡೋದ, ಸ್ವಲ್ಪ ಕನ್ಫ್ಯೂಷನ್ಸ್ ಇದ್ರೂ ಕೂಡ ಇವರು ತುಂಬ ಚೆನ್ನಾಗಿ ಶೈನ್ ಆಗ್ತಾರೆ. ಮತ್ತು ಸ್ವಲ್ಪ ಆಂತರ್ಯದಲ್ಲಿ ಅಳುಕಿರುತ್ತೆ, ಯಾವ್ದು ಮಾಡಿದ್ರೆ ಕರೆಕ್ಟು, ಯಾವ್ದು ಮಾಡಿದ್ರೆ ರೈಟ್ ಅನ್ನೋದಿರುತ್ತೆ. ಬಟ್ ಒಂದು ದಾರಿಯಲ್ಲಿ ಮುಂದಕ್ಕೆ ಹೋಗೋಕೆ ಸ್ಟಾರ್ಟ್ ಮಾಡಿದ್ರೆ they will get very good success. ಅದಕ್ಕೆ ಡಾಕ್ಟರ್ಸು ಇಂಥವರೆಲ್ಲ ಕೂಡ ತುಂಬ ಈ ಕಾಂಬಿನೇಷನ್ಸಲ್ಲಿ ಹುಟ್ಟುತ್ತಾ ಇರ್ತಾರೆ. ಮತ್ತು 7 ಮತ್ತು 1ನೇ ಕಾಂಬಿನೇಷನ್ ವಿಚಾರಕ್ಕೆ ಬಂದಿದ್ರೆ, ಬರ್ತ್ ನಂಬರ್ 7 ಆಗಿ ಡೆಸ್ಟಿನಿ ನಂಬರ್ 1 ಆಗಿದ್ರೆ ಈ 7ನೇ ನಂಬರ್ ಅವರು ತುಂಬಾನೇ ಏನು ದೇವರು, ನಂಬಿಕೆ, ಆಚಾರ ವಿಚಾರ, ದೈವಭಕ್ತರು, ಗಾಡ್ ಫಿಯರಿಂಗ್ ಮೆಂಟಾಲಿಟಿ. ಈ 1ನೇ ಸಂಖ್ಯೆ ಕಾಂಬಿನೇಷನ್ಸ್ ಬಂದಿದ್ರೆ ಇವರು ಇನ್ವೆಸ್ಟಿಗೇಷನ್ನು, ರಿಸರ್ಚು ಇಂಥದ್ರಲ್ಲೆಲ್ಲ ಮಾಡ್ತಾರೆ. ಮತ್ತೆ ಸ್ವಲ್ಪ ವಿಘ್ನಗಳು ಬಂದರೂ ಕೂಡ ಅದನ್ನು ನಿಭಾಯಿಸ್ಕೊಂಡು ಮದುವೆ ಆದ್ಮೇಲೆ ಚೆನ್ನಾಗಿ ಸಕ್ಸಸ್ ಆಗ್ತಾರೆ. ಈ 7ನೇ ಸಂಖ್ಯೆ ಅವ್ರಿಗೆ ಏನಂದ್ರೆ ಸ್ವಲ್ಪ ಮದುವೆ ಡೇಟ್ ಎಲ್ಲ ಸ್ವಲ್ಪ ನೋಡ್ಕೋಬೇಕು, ಇಲ್ಲ ಅಂದ್ರೆ ಸಂತಾನ ಡಿಲೇ ಇದೆಲ್ಲ ಕೂಡ ಆಗತ್ತೆ. ಆದರೆ ಡೆಸ್ಟಿನಿ ನಂಬರ್ 1 ಆಗಿರೋದ್ರಿಂದ ನಿಧಾನ ಆಗಿದ್ರು ಕೂಡ ಮಕ್ಕಳು ಆಗೋದಕ್ಕೆ ಅವಕಾಶಗಳು ಜಾಸ್ತಿ ಇರುತ್ತೆ. ಮತ್ತೆ ಹಾಗೆ 8 ಮತ್ತೆ 1ನೇ ಕಾಂಬಿನೇಷನ್ ಇದೊಂದು ರೀತಿ ಡಿಫಿಕಲ್ಟ್ ಕಾಂಬಿನೇಷನ್ ಅಂತ ಕರಿತೀವಿ, ಏನೋ ಅನ್ಯೂಶುವಲ್ ಕಾಂಬಿನೇಷನ್. 8 ಮತ್ತೆ 1, ಬರ್ತ್ ನಂಬರ್ 8 ಅಥವಾ ಡೆಸ್ಟಿನಿ ನಂಬರ್ 1 ಈ ತರ ಇರ್ತಕ್ಕಂಥವ್ರು. ಈ 8ನೇ ಸಂಖ್ಯೆ ಅನ್ನೋದು ಏನಂದ್ರೆ ಶನಿ ಭಗವಾನರು, 1ನೇ ಸಂಖ್ಯೆ ಸೂರ್ಯ ಭಗವಾನರಾಗಿರೋದ್ರಿಂದ ತಂದೆ ಮಗ ಆಗಿದ್ರು ಕೂಡ ಅಭಿಪ್ರಾಯ ಭೇದ ಅನ್ನೋದು ಇರುತ್ತೆ. ಅದರಿಂದ ಒಂದೊಂದ್ಸರ್ತಿ ನಾವು ಶ್ರಮೆ ಪಟ್ಟಿದ್ರು ಬೇಗ ಫಲ ಸಿಕ್ಕಲ್ಲ, ಹಾರ್ಡ್ ವರ್ಕ್ ಮಾಡ್ತೀವಿ, ಬಾಸ್ ರೆಕಗ್ನೈಸ್ ಮಾಡಲ್ಲ, ಪ್ರಮೋಷನ್ಸ್ ಸಿಕ್ಕಲ್ಲ, ಈ ತರ ವಿರುದ್ಧ ಫಲಗಳು ಕೊಡ್ತಾ ಇರುತ್ತೆ. ಡಿಸಿಪ್ಲೈನ್ ಆಗಿರ್ತೀವಿ, ಎಷ್ಟು ಶ್ರಮೆ ಪಟ್ಟಿದ್ರು ಕೂಡ ಬೇಗ ಕ್ಲಿಕ್ ಆಗೋದಿಲ್ಲ. ಆದರೆ 35 ಇಯರ್ಸ್ ಆದಮೇಲೆ 8ನೇ ಸಂಖ್ಯೆಯವರು 35 ಇಯರ್ಸ್ ಆದಮೇಲೆ ಡೆಸ್ಟಿನಿ ನಂಬರ್ 1 ಇರೋದ್ರಿಂದ ಇದಕ್ಕೆ ಡಬಲ್ ಸಕ್ಸಸ್ ಆಗ್ತಾರೆ. ಆದರೆ ಸ್ವಲ್ಪ ಮ್ಯಾರೇಜ್ ಕಾಂಬಿನೇಷನ್ಸು, ಮದುವೆ ಜೀವನದ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕು. ದುಡ್ಡು ಕಾಸು ವಿಚಾರದಲ್ಲಿ ಅಷ್ಟೇ, ಶೇರ್ಸು, ಬಡ್ಡಿ ಬಿಸ್ನೆಸ್ಸು, ಮನಿ ಟ್ರಾನ್ಸಾಕ್ಷನ್ಸ್ ವಿಚಾರದಲ್ಲಿ ಸ್ವಲ್ಪ ಜಾಗ್ರತೆ ವಹಿಸಬೇಕು. ಇಲ್ಲ ಅಂದರೆ ಸ್ವಲ್ಪ ಸ್ಟ್ರಗಲ್ ಅನ್ನೋದಿರುತ್ತೆ. ಮತ್ತು ಬರ್ತ್ ನಂಬರ್ 9 ಆಗಿದ್ದು ಡೆಸ್ಟಿನಿ ನಂಬರ್ 1 ಆಗಿದ್ದರೆ ಇದೊಂದು ರೀತಿ ಒಳ್ಳೆ ಕಾಂಬಿನೇಷನ್. ಸೂರ್ಯ ಮತ್ತು ಕುಜ ಇವರಿದ್ರು ಒಳ್ಳೆ ಸ್ನೇಹಿತರು. ಮತ್ತು ಇವೆರಡು ಒಂದೇ ತತ್ವ, 9 ಅಗ್ನಿ ತತ್ವ, 1 ಅಗ್ನಿ ತತ್ವ. ಸೊ ಅದರಿಂದ ಮೈನಸ್ ಇಂಟು ಮೈನಸ್ ಪ್ಲಸ್. ಮತ್ತು 1 9 ಕೂಡ ಕ್ಷತ್ರಿಯ ಸಂಖ್ಯೆ, 1 ಕೂಡ ಕ್ಷತ್ರಿಯ ಸಂಖ್ಯೆ. ಆದರೆ ಒಂದ್ಸರ್ತಿ ಏನಾಗತ್ತೆ ಅಂದರೆ ಈ ಅಗ್ನಿತತ್ವ ಪ್ರಭಾವದಿಂದ, ಕ್ಷತ್ರಿಯ ಗುಣಗಳಿಂದ ನಾನು ಹೆಚ್ಚು, ನಾನು ಕರೆಕ್ಟು, ನಾನು right, I am right, I am great, ನಂದೇ ನಡಿಬೇಕು, ನಾನೇ ದೊಡ್ಡವನು ಅಂತಕ್ಕಂಥದ್ದು ಒಂದು ಹಠ ಇರುತ್ತೆ. ಇದೊಂದು ಪಕ್ಕಕ್ಕೆ ಇಟ್ಬಿಟ್ರೆ ಕೋಪ ಮತ್ತು ಈಗೋ, ಸೂರ್ಯ ಆತ್ಮಕಾರಕ, ಕುಜ ಅಂತಕ್ಕಂಥವನು ಕ್ಷತ್ರಿಯ ಗ್ರಹ. ಸೊ ಅದರಿಂದ ಸೆಲ್ಫ್ I am me ಅಂತಕ್ಕಂಥದ್ದು ಸ್ವಲ್ಪ ಏನಾದರೂ ತೆಗೆದಿಟ್ಬಿಟ್ಟಿದ್ರೆ ಇವ್ರ ಸಮಾಜದಲ್ಲಿ ಉನ್ನತವಾದಂಥ ಒಂದು ಪ್ರಗತಿ, ಪ್ರೋಗ್ರೆಸ್ ಇದೆಲ್ಲ ಕೂಡ ಸಾಧನೆ ಮಾಡ್ತಾರೆ. ಸ್ನೇಹಿತರೆ, ಇದು TATVAMASI channel. ನಾನು Venkataraghavan, Udupi numerology and astrology. ನಮಸ್ಕಾರ, ಧನ್ಯವಾದಗಳು.